ನಮಸ್ತೆ ಎಲ್ಲರಿಗೂ, ಆ, ಎಲ್ಲ ವೀಕ್ಷಕ ವರ್ಗದವರಿಗೆ ನಮಸ್ಕಾರ. ಈ ಮುಖಾಂತರ ನನ್ನ ಒಂದು ಕಿರು ಪರಿಚಯ ಮಾಡ್ಕೋತಾ ಇದ್ದೀನಿ. ಮಹೇಶ್ ಕುಮಾರ್ ನನ್ನ ಹೆಸರು, ಮೂಲತಃ ಮೈಸೂರಿನ ನಿವಾಸಿಯಾಗಿದ್ದು ಕಳೆದ ಹದಿನೈದು ವರ್ಷಗಳಿಂದ ಈ ಒಂದು ಸಬ್ಜೆಕ್ಟ್ ಅನ್ನ ನಾನು ತಗೊಂಡು ಕೆಲಸ ಮಾಡ್ತಾ ಇದ್ದೀನಿ. ಸಬ್ಜೆಕ್ಟ್ ಏನಪ್ಪಾ ಅಂತಂದ್ರೆ ನಮ್ದು ಆಹಾರದಿಂದ ಆರೋಗ್ಯ ಹೇಗ್ ಸಾಧ್ಯ ಅನ್ನೋದ್ರ ಮೇಲೆ ಹೆಚ್ಚು ಹೆಚ್ಚು ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸಂಸ್ಥೆ ಆಯುರ್ತತ್ವ ಫೌಂಡೇಶನ್ ಏನಿದೆ, ಇದು ಜನಗಳಿಗೆ ಹೆಚ್ಚು ಆರೋಗ್ಯವನ್ನ ಕೊಡೋ ನಿಟ್ಟಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರುವಂತಹ ಹಾರ್ಟ್ ಅಟ್ಯಾಕ್ ಅಥವಾ ಸ್ಟ್ರೋಕ್ ಸಂಬಂಧಪಟ್ಟಂತಹ ಹಲವಾರು ಸಮಸ್ಯೆಗಳನ್ನ ನಾವೆಲ್ಲರೂ ಎದುರಿಸ್ತಾ ಇದ್ದೀವಿ. ಇದಕ್ಕೆ ಹಲವಾರು ಕಾರಣಗಳು ಬರ್ಬೋದು. ಏನೋ ಲೈಫ್ ಸ್ಟೈಲ್ ಡಿಸೀಸಸ್ಗಳು ಅಂತ ಹೇಳ್ತೀವಿ, ಆಹಾರ ಕ್ರಮದಲ್ಲಿ ವ್ಯತ್ಯಾಸ, ಜಾಗಿಂಗು ವಾಕಿಂಗ್ ಮಾಡದೇ ಇರೋದಿರ್ಬೋದು, ಹೆಚ್ಚು ನೀರು ಕುಡಿದೇ ಇರೋ ಅಂಥದ್ದಿರ್ಬೋದು, ಸ್ಟ್ರೆಸ್ ಇರ್ಬೋದು, ಈ ತರ ಹಲವಾರು ಕಾರಣಗಳು ಬರುತ್ತೆ. ಇದೆಲ್ಲದರ ಜೊತೆಗೆ ನಮ್ಮ ರಕ್ತ ಪರಿಚಲನೆಯನ್ನ ಮೇಂಟೈನ್ ಮಾಡ್ಲಿಕ್ಕೆ ನೋಡಿ, ಈಗ ಚಳಿಗಾಲ ಹೆಚ್ಚಿಗೆ ಇದೆ. ಎಲ್ಲ ಯುವಕರಿಗೂ ಇವತ್ತು ಬಿಸಿ ರಕ್ತ ಅಂತ ನಾವೇನ್ ಮಾತಾಡ್ತೀವಿ ಅಂತವ್ರಿಗೂ ಕೂಡ ರಕ್ತ ಪರಿಚಲನೆ ಕಡಿಮೆ ಆಗ್ತಾ ಇದೆ, ಸ್ಟ್ರೋಕ್ ಆಗುವಂತ ಸಂದರ್ಭಗಳಾಗ್ತಾ ಇದೆ. ಇವತ್ತು ಹದಿನೈದು ಹದಿನಾರು ವರ್ಷದ ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಹಾಗಾಗಿ ಹೆಚ್ಚು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಂತಹ ಅವಶ್ಯಕತೆ ಇದೆ ಸ್ನೇಹಿತರೆ ಇವತ್ತು. ಸೊ ಈ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಒಂದು ಅದ್ಭುತವಾದಂತಹ ಒಂದು ಪ್ರಾಡಕ್ಟ್ ಅನ್ನ ನಾವು ಇದರ ಮುಖಾಂತರ ಲಾಂಚ್ ಮಾಡ್ತಾ ಇದೀವಿ. ಇದ್ರಲ್ಲಿ ಏನಪ್ಪಾ ಇದೆ ಅಂತಂದ್ರೆ ಸುಮಾರು ಅರವತ್ ಮೂವತ್ತ ಆರು ತರ thirty six different berry fruits ಅಂತ ಹೇಳ್ತೀವಿ. ಈ ಬೆರಿ ಫ್ರೂಟ್ಸ್ಗಳ ಮುಖಾಂತರ ನಾವು ಜನಗಳಿಗೆ ಆರೋಗ್ಯವನ್ನ ಪ್ರಚಾರ ಮಾಡ್ತಾ ಇದೀವಿ. ಇದರಲ್ಲಿರುವಂತಹ ಪ್ಲಮ್ ಫ್ರೂಟ್ ಇರ್ಬೋದು, ಆಪಲ್ ಇರ್ಬೋದು, mango, jamun, apricot, acai berry, red grape, strawberry, pomegranate, sea buckthorn, rhododendron, cranberry, blueberry, bilberry, elderberry, acerola, curcumin, ashwagandha, ಈ ತರ ಹಲವಾರು ರೀತಿಯ ಹಣ್ಣುಗಳಿಂದ ಮಾಡಿರುವಂತದ್ದು. ಯಾವುದೇ ರೀತಿ ಏಜ್ ಲಿಮಿಟ್ಸ್ ಇಲ್ದೇನೆ ಎರಡು ವರ್ಷದ ಮಕ್ಕಳಿಂದ ಹಿಡಿದು ಯಾವುದೇ ವರ್ಷ ಯಾವುದೇ ಏಜಿನ ಗ್ರೂಪ್ ಅವರಾಗಿರ್ಬೋದು, ಎಲ್ಲರೂ ಬಳಸುವಂತಹ ಒಂದು ಅದ್ಭುತವಾದ ಪ್ರಾಡಕ್ಟ್ ಇದಾಗಿರುತ್ತೆ. ಎಷ್ಟು ಅದ್ಭುತವಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ಅಂತಂದ್ರೆ ಗಾಜಿನ ಬಾಟ್ಲಲ್ಲಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಬ್ಲ್ಯಾಕ್ ಕಲರ್ ಇದೆ. ಕಾರಣ ಏನಪ್ಪಾ ಅಂತಂದ್ರೆ ಸೂರ್ಯನ ಬೆಳಕು ಕೂಡ ಒಳಗಡೆ ಹೋಗಿ ಆ ಒಂದು ಪ್ರಾಡಕ್ಟ್ ನ ಕ್ವಾಲಿಟಿಯನ್ನ ಹಾಳು ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಇದನ್ನ ಇಷ್ಟು ಸೈಂಟಿಫಿಕಲ್ ಆಗಿ ಪ್ಯಾಕ್ ಮಾಡಿರೋಂಥದ್ದು. ಹದಿನೈದು ವರ್ಷಗಳ ಒಂದು ರಿಸರ್ಚ್ ಇದೆ ಇದರ ಹಿಂದೆ. ಯಾವ ಯಾವ ಆರ್ಗನ್ ಮೇಲೆ ಎಷ್ಟು ಕೆಲಸ ಮಾಡಬೇಕು, ಲಂಗ್ಸ್ಗೆ ಏನ್ ಬೇಕು, ಲಿವರ್ಗೆ ಏನ್ ಬೇಕು, ಕಿಡ್ನಿಗೆ ಏನ್ ಬೇಕು, ಬ್ರೈನ್ ಫಂಕ್ಷನ್ಗೆ ಏನ್ ಬೇಕು, ನರ್ವಸ್ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಅಂದ್ರೆ ನರಗಳ ದೌರ್ಬಲ್ಯಗಳನ್ನ ಇಂಪ್ರೂವ್ ಮಾಡ್ಲಿಕ್ಕೆ ಏನ್ ಬೇಕು, ಈ ತರ ಒಂದು ಸೈಂಟಿಫಿಕ್ ಆಗಿ ಕ್ರಿಯೇಟ್ ಮಾಡಿರೋ ಪ್ರಾಡಕ್ಟ್ ಇದಾಗಿರುತ್ತೆ. ಹಾಗಾಗಿ ತಾವೆಲ್ಲರೂ ಇದರ ಸದುಪಯೋಗವನ್ನ ಪಡ್ಕೊಳ್ಳಿ. ಹೆಚ್ಚಿನ ಒಂದು ಮಾಹಿತಿ ಬೇಕು ಅಂದ್ರೆ ನಿಮ್ಗೆ ನಂಬರ್ಸ್ ಇದೆ, ಈ ನಂಬರ್ಸ್ಗಳ ಮೇಲೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಕೂಡ ನಿಮ್ಮ ನಂಬರ್ಗಳು ಸ್ಕ್ರಾಲ್ ಆಗ್ತಾ ಇರುತ್ತೆ. ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ಇಡೀ ರಾಜ್ಯದ ಯಾವುದೇ ಡಿಸ್ಟ್ರಿಕ್ಟ್, ಯಾವುದೇ ತಾಲೂಕಾದ್ರೂ ಕೂಡ ಕೇವಲ ಒಂದು ದಿನ ಅಥವಾ ಎರಡು ದಿನದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಪ್ರಾಡಕ್ಟ್ ಬರುವಂತ ಒಂದು ವ್ಯವಸ್ಥೆ ಕೊರಿಯರ್ ಮುಖಾಂತರ ಬರುತ್ತೆ.
ಆ, ಹೆಚ್ಚಿನ ಮಾಹಿತಿಗೆ ಕಾಂಟ್ಯಾಕ್ಟ್ ಮಾಡಿ. Thank you.
Sir, ಇನ್ನೊಂದಷ್ಟು ನೋಡಿದೆ, ಉದ್ಯೋಗಾವಕಾಶಗಳು ಕೂಡ ಇದೆ.
S, ಉದ್ಯೋಗ ಅವಶ್ಯಕತೆ ಎಸ್ ಉದ್ಯೋಗ ಅವಶ್ಯಕತೆ, ಉದ್ಯೋಗ ಅವಕಾಶಗಳು ಕೂಡ ಯಾಕೆ ಇದರಲ್ಲಿ ನಾವು ಕೊಡ್ತಾ ಇದೀವಿ ಅಂತಂದ್ರೆ, ಇಡೀ ಜಗತ್ತಿನಾದ್ಯಂತ ಅತಿ ವೇಗವಾಗಿ ಬೆಳೀತಾ ಇರೋಂಥ ಒಂದು ಇಂಡಸ್ಟ್ರಿ ಇದೆ ಅಂತಂದ್ರೆ ಅದು ನ್ಯೂಟ್ರಾಸ್ಯೂಟಿಕಲ್ ಇಂಡಸ್ಟ್ರಿ ಅಂತ ಹೇಳ್ತೀವಿ.
ಅದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್.
ಅಂದ್ರೆ ಆಹಾರದಿಂದಲೇ ಹೆಚ್ಚು ಆರೋಗ್ಯವನ್ನ ಪಡ್ಕೊಳ್ಳುವಂತ ಒಂದು ಸಿಸ್ಟಮ್. ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಇವತ್ತು ಫಾರ್ಮಾಸ್ಯೂಟಿಕಲ್ ಡ್ರಗ್ಸ್ ಸುಮಾರು ಒಂದು ಇನ್ನೂರೈವತ್ತು ಮುನ್ನೂರು ಇಂಗ್ಲಿಷ್ ಮೆಡಿಸಿನ್ಸ್ಗಳು ಇವತ್ತು ಬ್ಯಾನ್ ಆಗಿರೋಂಥವು ಕೂಡ ಮಾರ್ಕೆಟಲ್ಲಿ ಲಭ್ಯ ಇದೆ, ಆನ್ಲೈನ್ ಅಲ್ಲಿ ಲಭ್ಯ ಇದೆ, ಆ, ಏನೋ ಡಿಪಾರ್ಟ್ಮೆಂಟಲ್ ಸ್ಟೋರ್ಸ್ಗಳಲ್ಲಿ ಅಂದ್ರೆ ಮೆಡಿಕಲ್ ಶಾಪ್ಗಳಲ್ಲಿ ಲಭ್ಯ ಇದೆ. ಏನಾಗ್ತಿದೆ, ಹೈಕೋರ್ಟ್ಗೆ ಕೇಸನ್ನ ಫಾರ್ವರ್ಡ್ ಮಾಡಿರ್ತಾರೆ, ಅದು ಕೇಸ್ ಡಿಸೈಡ್ ಆಗೋವರೆಗೂ ಕೂಡ ನಾವು ಬ್ಯಾಂಡ್ ಮೆಡಿಸಿನ್ಗಳನ್ನ ನಾವು ಮಾರ್ಬೋದು ಅಂತ ಹೇಳ್ತಾರೆ. ಸೊ ನಮ್ಮ ದೇಶದ ವ್ಯವಸ್ಥೆ ಏನಾಗಿದೆ ಅನ್ನೋದಕ್ಕಿಂತ ಹೆಚ್ಚಿಗೆ ನಮ್ಮ ಆರೋಗ್ಯ, ನಮ್ಮ ಮನೆ ನಾವು ಹೇಗೆ ನೋಡ್ಕೋಬೇಕು ಅನ್ನೋದನ್ನ ನಾವು ಹೆಚ್ಚಿಗೆ ಕಾಳಜಿಯಿಂದ ವಹಿಸ್ಬೇಕಾಗಿದೆ. ಯಾಕೆಂದ್ರೆ ದೇಶ ಮೊದಲು ಇರ್ಬೋದು, ಆದ್ರೆ ನಾವು ಚೆನ್ನಾಗಿದ್ರೆ ಮಾತ್ರ ದೇಶಕ್ಕೆ ಏನಾದ್ರು ಕೊಡ್ಬೋದು. ನಾವೇ ಚೆನ್ನಾಗಿಲ್ಲ ಅಂತಂದ್ರೆ ಏನು ಮಾಡ್ಲಿಕ್ಕಾಗಲ್ಲ. ಹಾಗೆ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ ಮನೆಯನ್ನ ನಾವು ಆರೋಗ್ಯಕರವಾಗಿ ನೋಡ್ಬೇಕಂದ್ರೆ ಮನೆಗೊಬ್ಬ ವೈದ್ಯ ಕ್ರಿಯೇಟ್ ಆಗ್ಬೇಕು. ನ್ಯಾಚುರಲ್ ಆಗಿ ನಮ್ಮ ನಾಲೆಡ್ಜ್ ಒಬ್ಬ ಮನೆಗೆ ಒಬ್ಬ ವೈದ್ಯನನ್ನ ಕ್ರಿಯೇಟ್ ಮಾಡೋದ್ರ ಮುಖಾಂತರ, ಅವರಿಗೆ ಆರೋಗ್ಯವನ್ನ ಕೊಡೋದ್ರ ಮುಖಾಂತರ ಮನೆ ತುಂಬಾ ಆರೋಗ್ಯವನ್ನ ಕೊಡಬೇಕು ಅನ್ನೋದು ನಮ್ಮ ಆಯುರ್ತತ್ವ ಫೌಂಡೇಶನ್ ನ ಮೂಲ ಉದ್ದೇಶ ಆಗಿರುತ್ತೆ. ಈ ನಿಟ್ಟಿನಲ್ಲಿ ಉದ್ಯೋಗ ಅವಕಾಶವನ್ನ ಕ್ರಿಯೇಟ್ ಮಾಡ್ತಾ ಇದೀವಿ, ಹೆಚ್ಚು ಹೆಚ್ಚು ನಾಲೆಡ್ಜ್ಗಳನ್ನ ಕೊಡ್ತಾ ಇದೀವಿ. ಆ, ಏನೋ ಯುವಕರಿಗಿರ್ಬೋದು, ಯುವತಿಯರಿಗಿರ್ಬೋದು, S L C, P U C, degree ಓದಕ್ಕೆ ಬರೆಯಕ್ಕೆ ಬಂದ್ರೆ ಸಾಕು, ಬೇಕಾದಷ್ಟು ಬರೀ ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿಗೆ ಇವತ್ತು ಕೆಲಸ ಮಾಡ್ತಾ ಇರೋಂಥ ಪರಿಸ್ಥಿತಿ ನಮ್ಮಲ್ಲಿದೆ. ಇವತ್ತು ಒಂದು ಎ ಟಿ ಎಂ ಮುಂದೆ ಹೋಗಿ ವಾಚ್ಮನ್ ಕೆಲಸ ಮಾಡ್ತಾರೆ ಅಂದ್ರೆ ಎ ಟಿ ಎಂ ಮುಂದೆ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಅವ್ರ ಸ್ಯಾಲ್ರಿ ಇರುತ್ತೆ. ಎಷ್ಟೆಲ್ಲ ಪರಿಶ್ರಮ ಹಾಕ್ತಾರೆ, ಯೂನಿಫಾರ್ಮ್ ಹಾಕ್ತಾರೆ, ಶೂಸ್ ಹಾಕ್ತಾರೆ, ಟೋಪಿ ಹಾಕಿರ್ತಾರೆ, ಗ್ರೂಮಿಂಗ್ ಮಾಡಿರ್ತಾರೆ, ಶೇವ್ ಮಾಡಿರ್ಬೇಕು ಅಂತಾರೆ, ಎಷ್ಟೆಲ್ಲ ಕಂಡೀಷನ್ಸ್ ಹೇಳ್ತಾರೆ. ಇವತ್ತಿನ ಯುವಕರು ಎಚ್ಚೆತ್ಕೋಬೇಕಾಗಿದೆ. ಡಿಗ್ರಿ, ಡಬಲ್ ಡಿಗ್ರಿ ಮಾಡಿ ಇವತ್ತು ಸ್ವಿಗ್ಗಿ, ಝೊಮ್ಯಾಟೊ ಅಂತ ಒಂದು ಫೀಲ್ಡ್ಗೆ ಹೋಗಿ ಫುಡ್ ಡೆಲಿವರಿ ಕೊಡ್ತಾ ಇದ್ದಾರೆ. ತಮ್ಮ ನಾಲೆಡ್ಜ್ ಅನ್ನ ಸರಿಯಾದ ರೀತಿ ಸದ್ಬಳಕೆ ಮಾಡೋದೇ ಆದ್ರೆ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ವಿದ್ಯಾಭ್ಯಾಸ S L C, P U C ಮೇಲೆ ಓದಕ್ಕೆ ಬರೆಯಕ್ಕೆ ಬಂದ್ರೆ ಸಾಕು, ನಿಮಗೆ ಐವತ್ತು ಸಾವಿರ ರೂಪಾಯಿ ಮಂತ್ಲಿ ಇನ್ಕಮ್ ಕೊಡಿಸುವಂತ ಜವಾಬ್ದಾರಿ ನಂದು. ಕಾಂಟ್ಯಾಕ್ಟ್ ಮಾಡಿ ಯಾವ ತರ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ದಿನ ಟ್ರೈನಿಂಗ್ ಅನ್ನ ಪ್ರೊವೈಡ್ ಮಾಡಿ ನಾವು ಅವರು ಸೆಲ್ಫ್ ಡಿಪೆಂಡೆಂಟ್ ಆಗಿ ನಿಮ್ಮ ಕಾಲ್ ಮೇಲೆ ನೀವೇ ನಿಂತ್ಕೊಳ್ಳುವಂತ ಒಂದು ವ್ಯವಸ್ಥೆಯನ್ನ ಈ ಮುಖಾಂತರ ನಾವು ಮಾಡ್ಕೊಡ್ತಾ ಇದೀವಿ.
ಸರ್, ಟ್ರೈನಿಂಗ್ ಎಲ್ಲಿ ಕೊಡ್ತೀರಾ ನೀವು? ಕಾಂಟ್ಯಾಕ್ಟ್
ಮೈಸೂರು, ಮಂಡ್ಯ, ಚಾಮರಾಜನಗರ ಈ ತರ ಯಾವುದೇ ಜಿಲ್ಲೆಗಳಲ್ಲಿ ಅಟ್ಲೀಸ್ಟ್ ಒಂದು ನಲವತ್ತರಿಂದ ಐವತ್ತು ಜನ ಗ್ಯಾದರ್ ಆಗ್ತಾರೆ ಅಂದ್ರೆ ಅವ್ರು ಇರೋ ಡಿಸ್ಟ್ರಿಕ್ಟ್ ಅಲ್ಲೇ ನಾವು ಟ್ರೈನಿಂಗ್ ಎಲ್ಲ ಪ್ರೊವೈಡ್ ಮಾಡ್ತೀವಿ. ನಿಮ್ ನಿಮ್ಮ ಡಿಸ್ಟ್ರಿಕ್ಟ್ ಅಲ್ಲೇ ನೀವು ವರ್ಕ್ ಮಾಡ್ಬೋದು.
ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು.
ಯಾರು ಬೇಕಾದ್ರೂ ಮಾಡ್ಬೋದು.
ಒಬ್ಬ ಮಹಿಳೆ ಮನೆಯಲ್ಲಿ ಇಬ್ರು ಮಕ್ಕಳು ಸಾಕೊಂಡಿದ್ರು ಐವತ್ತು ಸಾವಿರ ದುಡಿಬೋದು ಹೋಗಿ.
ಖಂಡಿತವಾಗ್ಲೂ ಯಾವುದೇ ರೀತಿ ಬಂಡವಾಳ ಇಲ್ಲದೆ ಮನೆಯಲ್ಲೇ ಕೂತು ಆನ್ಲೈನ್ ಮುಖಾಂತರ ವರ್ಕ್ ಮಾಡ್ಬೋದು, ಆಫ್ಲೈನ್ ಮುಖಾಂತರ ವರ್ಕ್.
ಸರ್, ಇವಾಗ ನಾನು ನಾನಿವಾಗ ನಾನೇ ಆಫೀಸ್ ವರ್ಕ್ ಮಾಡ್ತಾ ಇರೋದು ಬೆಂಗಳೂರಲ್ಲಿ. ನನಗೆ ಇವಾಗ ಸಿಕ್ಸ್ ಮಂತ್ ಮೆಟರ್ನಿಟಿ ಲೀವ್ ಇದೆ. ಇದು ಮುಗಿದ ತಕ್ಷಣನೇ ನಾನು ಆಫೀಸಿಗೆ ಜಾಯ್ನ್ ಆಗ್ತೀನಿ. ಇದ್ರ ಜೊತೆ ನಾನು ಮನೆಯಲ್ಲೂ ಕೂಡ ಇದನ್ನ ಮಾಡ್ಕೊಬೋದು ಸರ್ ವರ್ಕ್?
ಹಂಡ್ರೆಡ್ ಪರ್ಸೆಂಟ್ ಮನೆಯಲ್ಲೇ ಕೂತು ಇವತ್ತು ಆನ್ಲೈನ್ ಮೀಟಿಂಗ್ಗಳು ನೋಡಿ. ಇಪ್ಪತ್ತು ವರ್ಷದ ಹಿಂದೆ ನಾವೆಲ್ಲ ಹೋಗೋದಾದ್ರೆ ಮೀಡಿಯಾ ಇರಲಿಲ್ಲ.
ಮಾಧ್ಯಮಗಳಿರಲಿಲ್ಲ, ಮೊಬೈಲ್ ಅನ್ನೋ ಕಮ್ಯುನಿಕೇಶನ್ ಇರಲಿಲ್ಲ. ನಮ್ಗೆ ಏನಾಗ್ತಿತ್ತು ಅಂತಂದ್ರೆ, ಒಂದು ಇನ್ಫಾರ್ಮೇಶನ್ ಯಾರಿಗಾರು ಒಂದು ಸಾವಿನ ಸುದ್ದಿ ಕೊಡಬೇಕು ಅಂತಂದ್ರೆ ಊರಿಂದ ಊರಿಗೆ ಟ್ರಾವೆಲ್ ಮಾಡಿ ಬಸ್ಸು ಟ್ರೈನಲ್ಲಿ ಒಂದೊಂದು ದಿನಗಳು ನಾವು ಅದನ್ನ ಇಟ್ಕೊಂಡು ನಾವು ಕಾಯ್ತಾ ಇದ್ವಿ. ಇವತ್ತು ಅಡ್ವಾನ್ಸ್ ಆಗಿದೆ ಮೀಡಿಯಾ. ಡಿಜಿಟಲ್ ಮಾರ್ಕೆಟಿಂಗ್ ಎಷ್ಟು ಪವರ್ಫುಲ್ ಇದೆ ಅಂತಂದ್ರೆ ಮನೆಯಲ್ಲೇ ಕೂತು ನೀವು ಲಕ್ಷಗಳಲ್ಲ ಕೋಟಿಗಳಲ್ಲಿ ಅರ್ನ್ ಮಾಡ್ಬೋದು. ಏನ್ ಮಾಡಬೇಕು ಅನ್ನೋ ಸ್ಪಷ್ಟತೆ ನಿಮ್ಗೆ ಇರಬೇಕು. ನೀವು ಏನ್ ಮಾಡ್ತಾ ಇದ್ದೀರಾ, ನಿಮ್ಮ ಹತ್ರ ಏನಿದೆ, ನೀವು ಜನಗಳಿಗೆ ಏನನ್ನ ತಲುಪಿಸ್ಬೇಕು ಅಂತ ಇದ್ದೀರಾ, ಅದ್ರ ಹಿಂದೆ ಇರೋ ಉದ್ದೇಶ ಏನು, ಇದರಲ್ಲಿ ನಿಮಗೆ ಸ್ಪಷ್ಟತೆ ಇದ್ರೆ ಸ್ಕೈ is the limit ಅಂತ ಹೇಳ್ತೀವಿ. ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡ್ಬೋದು.
ಸರ್, ಇದ್ರಲ್ಲಿ ಇವಾಗ ಜಾಯಿನ್ ಆಗ್ತಾರೆ ಅಂದ್ರೆ ಟಾರ್ಗೆಟ್ ಆ ಥರ ಏನಾರು ಇರುತ್ತಾ?
ನಥಿಂಗ್, ನಥಿಂಗ್.
ಏನೂ ಇರಲ್ಲ.
ಯಾವುದೇ ರೀತಿ ಟಾರ್ಗೆಟ್ ಇರಲ್ಲ, ಯಾವುದೇ ರೀತಿ ಮುಂಗಡವಾಗಿ ನೀವು ಹಣ ಕಟ್ಟಬೇಕು ಅಂತ ಇರೋದಿಲ್ಲ.
ಆರಾಮಾಗಿ ಮಾಡ್ಬೋದು ಕೆಲಸನ.
ನೀವು ಇದರ ಬಗ್ಗೆ ಟ್ರೈನಿಂಗ್ ನ ತಗೊಂಡು ನಿಮ್ಮ ಮನೆಯಿಂದನೇ ನೀವು ಕೆಲಸವನ್ನ ಪ್ರಾರಂಭ ಮಾಡಿ.
ಎಷ್ಟು ದಿನ ಟ್ರೈನಿಂಗ್ ಕೊಡ್ತೀರಾ ಸರ್ ಈ ಥರ?
ಇದು ಸಾಮಾನ್ಯವಾಗಿ ಒಂದು ದಿನ ಎರಡು ದಿನ ನೀವು ಟ್ರೈನಿಂಗ್ ತಗೋತು ಅಂತಂದ್ರೆ ಸಾಕು. ಯಾಕೆಂದ್ರೆ ಇದು ನಿರಂತರವಾಗಿ ಕಲಿತಾ ಇರೋಂಥ ಸಬ್ಜೆಕ್ಟ್ ಇರುತ್ತೆ.
ಎಷ್ಟು ಅವರ್ ಕೊಡ್ತೀರಾ ಸರ್ ಇವಾಗ ಮಾರ್ನಿಂಗ್ ಅವ್ರು ನೈನಿಗೆ ಬರ್ತಾರೆ?
ಫಸ್ಟ್ ಡೇ ಮಾತ್ರ ಒನ್ ಫುಲ್ ಡೇ ಇರುತ್ತೆ, ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆವರೆಗೆ.
ಹಾಂ ಸರ್.
ಅದಾದ್ಮೇಲೆ ಪ್ರತಿದಿನ ಅರ್ಧ ಗಂಟೆಗಳ ಕಾಲ ಮೊಬೈಲ್ ಅಲ್ಲಿ ಟ್ರೈನಿಂಗ್ ಇರುತ್ತೆ. ನೀವು ಮೊಬೈಲ್ ಆನ್ ಮಾಡಿಕೊಂಡು ಝೂಮ್ ಮೀಟಿಂಗ್ಗಳ ಮುಖಾಂತರ ಅಥವಾ ಗೂಗಲ್ ಮೀಟ್ ಮುಖಾಂತರ ನೀವು ಮನೆಯಲ್ಲೇ ಕೂತು ಟ್ರೈನಿಂಗ್ ತಗೋಬಹುದು. ಟೆಲಿಕಾಲಿಂಗ್ ಸಬ್ಜೆಕ್ಟ್ ನಾವು ಟ್ರೈನಿಂಗ್ ಕೊಡ್ತೀವಿ, ಮನೆಯಲ್ಲೇ ಕೂತು ನೀವು ಟೆಲಿಕಾಲಿಂಗ್ ಮಾಡ್ಬೋದು.
ಹ್ಞೂ
ಈ ತರ ಅದ್ಭುತವಾದ ಸಬ್ಜೆಕ್ಟ್ ಇದೆ. ಯುವಕರು ಇವತ್ತು ನಾನು ಉತ್ಸಾಹದಿಂದ ನೀವು ಏನಾದ್ರು ಸಾಧಿಸ್ತೀನಿ ಅಂತ ಬರೋರಿದ್ರೆ ಖಂಡಿತವಾಗ್ಲೂ ನಾನು welcome ಮಾಡ್ತೀನಿ. ನಿಮಗೆ ಬೆನ್ನೆಲುಬಾಗಿ ನಿಂತು ನಿಮ್ಮ ಜೀವನದ ಉದ್ಧಾರಕ್ಕೋಸ್ಕರ ನಮ್ಮ ಆಯುರ್ತತ್ವ ಫೌಂಡೇಶನ್ ನಿಮ್ಮ ಹಿಂದೆ ಪರಿಶ್ರಮ ಹಾಕುತ್ತೆ, ಪರಿಶ್ರಮಿಸುತ್ತೆ. ನೀವು ಅದರ ಸದುಪಯೋಗವನ್ನ ಪಡ್ಕೊಳ್ಳಿ.
Okay sir, thank you sir ಇಷ್ಟು Information ಕೊಟ್ಟಿದ್ದಕ್ಕೆ.
Thank you.
ತಿಂಗಳಿಂದ ವರ್ಷದಿಂದ ನೀವು ವರ್ಕ್ ಮಾಡ್ತಾ ಇದ್ದೀರಾ?
ಒಂದ್ ವರ್ಷದಿಂದ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು ಮೇಡಮ್?
ಮಂಜುಳಾ ರಾಜಶೇಖರ್.
ನೀವು ಎಲ್ಲಿಂದ ಮೇಡಮ್ ಬಂದಿರೋದು?
ಮೈಸೂರು.
ಮೈಸೂರಿಂದನಾ ಬಂದಿರೋದು. ನಿಮಗೆ ಮೇಡಮ್ ಈ ಸಂಸ್ಥೆನಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಲ್ವಾ, ನಿಮ್ಗೆ ಹೇಗೆ ಅನಿಸ್ತಾ ಇದೆ? ಅರ್ನಿಂಗ್ ಯಾವ ಥರ ಇದೆ? ಆರಾಮಾಗಿ ಮಾಡ್ಬೋದಾ? ಮಕ್ಳಿರೋರು ಬಂದು ಮಾಡ್ಬೋದಾ? ತುಂಬ ಏಜ್ ಆಗಿದೆ ಅಂತ ಇರ್ತಾರೆ, ಏಜ್ ಲಿಮಿಟ್ ಏನಾರು ಇರುತ್ತಾ ಮೇಡಮ್ ಇದಕ್ಕೆ?
ಏಜ್ ಲಿಮಿಟ್ ಏನೋ ಇಲ್ಲ. ಅರ್ನಿಂಗ್ಸು ತುಂಬಾ ಚೆನ್ನಾಗಿ ಮಾಡ್ಬೋದು. ಖುಷಿಯಿಂದ ಹ್ಯಾಪಿಯಿಂದ ವರ್ಕ್ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ಪ್ರೆಷರ್ ಇರಲ್ಲ, ಯಾವುದೇ ಟೆನ್ಷನ್ ಇರಲ್ಲ ನಮಗೆ. ಲಾಟ್ ಆಫ್ ಮನಿ, ನಮಗೆ ಎಷ್ಟು ದುಡ್ಡು ಬೇಕು ಅಷ್ಟು ಅರ್ನ್ ಮಾಡೋವಷ್ಟು. ಕ್ವಾಲಿಫಿಕೇಶನ್ ಬೇಕು ಅಂತ ಏನಿಲ್ಲ. ಹೇಳ್ಕೊಡಕ್ಕೆ ಸರಿ ಇದ್ದಾರೆ, ಕಲಿಯೋಕ್ಕೆ ನಾವು ರೆಡಿ ಇದ್ದೀವಿ ಅಂದ್ರೆ ಲಾಟ್ ಆಫ್ ಮನಿ ನಾವು ಸಂಪಾದನೆ ಮಾಡ್ಬೋದು ಮೇಡಮ್.
ನಿಮ್ಮ ಹೈಯೆಸ್ಟ್ ಅರ್ನಿಂಗ್ಸ್ ಎಷ್ಟಿದೆ ಮೇಡಮ್?
ತರ್ಟಿ ಫೈವ್ ತೌಸಂಡ್ ಇದೆ madam weekly.
ಒಂದು ಹೇಳ್ಬೋದಾ? Thirty five thousand weekly?
Weekly.
Wow, great. ನಾವು ಮಂತ್ಲಿ ಎಲ್ಲ ದುಡಿತೀವಿ ಮೂವತ್ತೈದು ಸಾವಿರಕ್ಕೆ.
ಹೌದು, ಇಲ್ಲಿದೆ ಮೇಡಮ್, ಮಾಡ್ಬೋದು.
ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಮೆಂಟಲಿ ಫ್ರೀ ಮಾಡ್ಕೊಂಡ್ರೆ ಆರಾಮ್ಸೆ ಫಿಫ್ಟಿ ತೌಸಂಡ್ ತನಕನೂ ಮಾಡ್ಬೋದು, ತರ್ಟಿ ಲ್ಯಾಕ್ಸ್ ತನಕನೂ ಮಾಡ್ಬೋದು.
ಆರಾಮ್ಸೆ ಫಿಫ್ಟಿ ತೌಸಂಡ್. ಹಾಂ, ಹೌದು. ನಿಮ್ಮ ಹೆಸರು?
ನನ್ನ ಹೆಸರು ಸ್ಮಿತಾ ಅಂತ.
ಈ ಕಡೆ ಮೇಡಮ್, ಈ ಕಡೆ
ನಾನು ಇದರಿಂದ ವರ್ಕ್ ಮಾಡೋಕೆ ಸ್ಟಾರ್ಟ್ ಟೂ ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಟೂ ಇಯರ್ಸ್ ಎರಡು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ.
ಎಷ್ಟು ವರ್ಷದಿಂದ ಮೇಡಮ್? ಟೂ ಇಯರ್ಸಿಂದ. ಓಕೆ. ಹಾಂ,
ಪ್ರೀವಿಯಸ್ ನಾನು ಅಡ್ವೊಕೇಟಾಗಿ ವರ್ಕ್ ಮಾಡ್ತಾ ಇದ್ದೆ.
ನನಗೆ ಒಬ್ಬಟ್ಟಾಗಿ ವರ್ಕ್ ಮಾಡಿದ್ರು ಕೂಡ ನನಗೆ ಸಾಕಷ್ಟು ಬೇಕಾ ಏನು ಸಂಪಾದನೆ ಇರ್ತಾ ಇರಲಿಲ್ಲ. ಅದಕ್ಕೂ ಮುಂಚೆ ನಾನು ಹಲವಾರು ಪ್ರೈವೇಟ್ ಕಂಪ್ನಿಗಳಲ್ಲಿ ವರ್ಕ್ ಮಾಡಿದ್ದೀನಿ ಮಾಡಿದ್ದೀನಿ over time ten to six ಅಂತ. ನನಗೆ ಕೇವಲ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಸಂಬಳ ಬರ್ತಾಯಿತ್ತು. ಬಟ್ ನನಗೆ ಸಾಕಾಗಿರಲಿಲ್ಲ. ಯಾವುದೋ ಒಂದು ಪ್ರೋಗ್ರಾಮ್ ಈ ಥರ ಟ್ರೈನಿಂಗ್ ಅಂತ ಬಂದಾಗ ನನಗೆ ಇದೊಂದು ಅವಕಾಶ ಸಿಕ್ತು. ಟ್ರೈನಿಂಗ್ ಅಟೆಂಡ್ ಮಾಡಿದೆ. ಅಲ್ಲಿ ನನಗೆ ತುಂಬಾ ಇನ್ಸ್ಪೈರ್ ಆಯಿತು, ಯಾಕೆ ಮಾಡಬಾರ್ದು ಅಂತ. ಇಲ್ಲಿ ನಿಮಗೆ ವರ್ಕ್ ಮಾಡೋದಾದ್ರೆ ಹೆಣ್ಮಕ್ಳಿಗೆ ಯಾವುದೇ ರೀತಿಯಾದಂತಹ ಎಜುಕೇಷನ್ ಇರಲ್ಲ. ಎಸ್ ಎಲ್ ಸಿ ಅಬೌ ಯಾರು ಬೇಕಾದ್ರೂ ನಿಮಗೆ ಚೆನ್ನಾಗಿ ಮಾತಾಡಕ್ಕೆ ಬಂದು ನಿಮಗೆ ಆಲ್ ಓದಕ್ಕೆ ಬರೆಯೋಕ್ಕೆ ಬರಬೇಕು, ಸ್ಪಷ್ಟವಾಗಿ ಕನ್ನಡ ಮಾತಾಡಕ್ಕೆ ಬಂದರೆ ಸಾಕು.
ಓದಕ್ಕೆ ಬರೆಯಕ್ಕೆ ಬರಬೇಕು, ಕನ್ನಡ ಕನ್ನಡ ಮಾತಾಡಬೇಕು, ಇಂಗ್ಲೀಷು ಬೇರೆ ಭಾಷೆ ಬರಲಿಲ್ಲ ಅಂದ್ರೂ ಬೇಡ.
ಯಾವ ಭಾಷೆನೂ ಬರಬೇಕು ಬೇಡ, ನಿಮ್ಮ ಮಾತೃಭಾಷೆಯಲ್ಲಿ ಕೂಡ ನೀವು ಮಾತಾಡ್ಬೋದು ಮತ್ತು ಈಸಿಯಾಗಿ ಕನ್ವಿನ್ಸ್ ಮಾಡ್ಬೋದು.
ಕನ್ನಡ ಮಾತಾಡಿದ್ರೆ ಇಡೀ ಕರ್ನಾಟಕ ಓಡಾಡ್ಬೋದು.
ಕೇವಲ ನಮ್ಮ ಹತ್ರ ನಮ್ಮ ಊರಲ್ಲಿ ನಮ್ಮ ಭಾಷೆ ಮಾತೃಭಾಷೆ ಯಾವುದಿದ್ರು ಕೂಡ ಇದು ಕೇವಲ ಇದು ಕರ್ನಾಟಕಕ್ಕೆ ಸೀಮಿತವಲ್ಲ, ಆಲ್ ಓವರ್ ಇಂಡಿಯಾನು ಮಾಡ್ಬೋದು.
ನಿಜ ನಿಜ ಸರ್. ಮನೆಯಲ್ಲಿ ಇರುವಂತ ಗೃಹಿಣಿಯರು ಟೆಂತ್ ಪಿ ಯು ಸಿ ಓದ್ಕೊಂಡು ಗಾರ್ಮೆಂಟ್ಸ್ಗೆ ಹೋಗೋ ಬದಲು ದಯವಿಟ್ಟು ಸರ್ನ ಬಂದು ಕಾಂಟ್ಯಾಕ್ಟ್ ಮಾಡಿ.
ಹಾ, ಹೌದು,
ಮೇಡಮ್ ಕೂಡ ವರ್ಕ್ ಮಾಡ್ತಾ ಇದ್ದಾರೆ, ನಿಮಗೆ ತುಂಬಾನೇ ಯೂಸ್ ಆಗತ್ತೆ.
ತುಂಬಾನೇ ಇದೆ. ನಾನಿವಾಗ ವೀಕ್ಲಿ ನನಗೆ ಅಬೌವ್ ಸಿಕ್ಸ್ಟಿ ತೌಸಂಡ್ ಇದೆ. ನಾನು ಟೂ ಲ್ಯಾಕ್ ತನಕನೂ ಮಾಡಿದ್ದೀನಿ. ಇಲ್ಲಿ ಸ್ಟಾರ್ಟಿಂಗ್ ಬಂದು ನಿಮಗೆ ಟೆನ್ ತೌಸಂಡಿಂದ ಸ್ಟಾರ್ಟ್. ಇಲ್ಲಿ ಅನ್ಲಿಮಿಟೆಡ್ ನೀವು ಮಾಡ್ಬೋದು. ಅದು ಕೂಡ ನಿಮಗೆ ಫ್ರೀ ಮೈಂಡ್ ಆಗಿ ಮಾಡ್ಬೋದು. ಯಾವುದೇ ರೀತಿ ಪ್ರೆಷರ್ ಇರಲ್ಲ, ಯಾವುದೇ ರೀತಿ ಟಾರ್ಗೆಟ್ ಇರಲ್ಲ, ಯಾವುದೇ ರೀತಿ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗಿಲ್ಲ. ಒಂದೇ ಒಂದು ಇನ್ವೆಸ್ಟ್ಮೆಂಟ್ ಅಂದರೆ ನಿಮ್ಮ ಇಂಟ್ರೆಸ್ಟ್, ನಿಮ್ಮ ಟೈಮು, ಅದೆಷ್ಟು ಇನ್ವೆಸ್ಟ್ಮೆಂಟ್. ಇದನ್ನು ನೀವು ಆರಾಮಾಗಿ ಮಾಡ್ತಾ ಹೋಯ್ತು ಅಂದರೆ ಆರಾಮಾಗಿ ಮಾಡ್ಬೋದು. ಇದರಲ್ಲಿ ಯಾವುದೇ ರೀತಿ ಭೇದ ಭಾವ ಇಲ್ಲ. ಮದುವೆ ಆಗಿರೋ ಹೆಣ್ಮಕ್ಳು ಮಾಡ್ಬೋದು, ಓದಿರೋ ಮಕ್ಕಳು ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ನಿಮಗೆ ಮಾತಾಡುವಂಥ ಸ್ಪಷ್ಟತೆ, ನಿಮ್ಮಲ್ಲಿ ಧೈರ್ಯ ಒಂದಿದ್ರೆ, ಕಾನ್ಫಿಡೆನ್ಸ್ ಇದ್ರೆ ನಿಮಗೆ ಇದರಲ್ಲಿ ಲಿಮಿಟ್ಲೆಸ್ ಆಗಿ ನಾವು ಅರ್ನ್ ಮಾಡ್ಬೋದು ಮೇಡಮ್, ಆರಾಮಾಗಿ ಮಾಡ್ಬೋದು. ಯಾಕಂದ್ರೆ ಹೆಣ್ಮಕ್ಳು ಹೊರಗಡೆ ಹೋಗಿ ಗಂಡಂದಿರಿಗೆ ನಾವು ಹೊರೆಯಾಗಿ ನಾವು ಮಾಡೋದಕ್ಕಿಂತ ಹೆಚ್ಚಾಗಿ ನಾವು ಅವ್ರಿಗೆ ಹೆಲ್ಪ್ ಮಾಡ್ಬೋದು, ಪಾಕೆಟ್ ಮನಿ.
ಮೇಡಮ್, ಈ ವರ್ಕು ಒಂದು ಒಂದು ವೀಕ್ಗೆ ಇವಾಗ ಒಂದಿನ ಏನಾದ್ರು ರಜಾ ಸಿಗತ್ತಾ? ಸಂಡೇ ಆ ಥರ ಇರುತ್ತಾ? ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ಬೋದು?
ಯಾವುದೇ ರೀತಿ ನಿಮಗೆ ರಜೆ ಆಗಲಿ, ಯಾವುದೇ ರೀತಿಯಾಗಿ ನಿಮಗೆ ಏನು ವರ್ಕ್ ಪ್ರೆಷರ್ ಏನು ಇರಲ್ಲ.
ರಜೆಗಳು, ಗೌರ್ಮೆಂಟ್ ರಜೆ, ಹಾಂ,
ನಿಮಗೆ ಯಾವಾಗ ಬೇಕಾದರೂ ಮಾಡಿ. ನೀವು ಬೇಕು ಅಂದರೆ ನಿಮ್ಮ ಟೂ ಟೂ ಅವರ್ಸ್ ಮಾಡ್ಬೋದು. ಒಂದು ಒಂದು ದಿನದಲ್ಲಿ ನಾನು ಬರೀ ಟೂ ಅವರ್ಸ್ ತ್ರೀ ಅವರ್ಸ್ ಮಾಡ್ತಾರೆ, ತ್ರೀ ಅವರ್ಸ್ ಮಾಡ್ಬೋದು. ಇಲ್ಲ ನಾನು ನಿಮ್ಮ ನಿಮ್ಗೆ ಯಾವುದೇ ರೀತಿ ಲಿಮಿಟೇಷನ್ಸ್ ಇಲ್ಲ, ಇಷ್ಟೇ ಅವರ್ ಮಾಡಬೇಕು ಅಂತ. ನಿಮಗೆ ಹೇಗೆ ನಿಮ್ಮ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಆರಾಮಾಗಿ ನಿಮ್ಮ ಫ್ರೀ ಟೈಮಲ್ಲಿ ಮಾಡುವಂಥದ್ದು ಇದು. ಇದಕ್ಕೆ ಯಾವುದೇ ರೀತಿ ವರ್ಕ್ ಪ್ರೆಷರ್ಸ್ ಇರಲ್ಲ, ಪ್ರೆಷರ್ ಯಾವುದೂ ಇರಲ್ಲ.
ವರ್ಕ್ ಪ್ರೆಷರ್ ಇರಲ್ಲ. ನೈಟ್ ಟೈಮ್ ಕುತ್ಕೊಂಡು ಇವಾಗ ವರ್ಕ್ ಹೋಗಿ ಆಫೀಸ್ ವರ್ಕ್ ಮುಗಿಸ್ಕೊಂಡ್ ಬಂದು ನೈನ್ ಟು ಸಿಕ್ಸ್ ಆದ್ಮೇಲೆ ಸೆವೆನಿಂದ ಕುತ್ಕೊಂಡು ಮಾಡ್ಬೋದು ಮೇಡಮ್.
ಆರಾಮಾಗಿ ಮಾಡ್ಬೋದು, ಖಂಡಿತ ಮಾಡ್ಬೋದು. ನೀವು ಆಫ್ಟರ್ ಈಗ ಟೆನ್ ಟು ಸಿಕ್ಸ್ ನಿಮಗೆ ವರ್ಕ್ ಇತ್ತು ಅಂತಂದರೆ ಒಂದು
ಇದಕ್ಕೆ ಈ ಕೆಲಸ ಮಾಡೋದಕ್ಕೆ ಲ್ಯಾಪ್ಟಾಪ್ ಏನಾದ್ರು ಬೇಕಾಗುತ್ತಾ ಮೇಡಮ್? ಅವಶ್ಯಕತೆ ಇದೆಯಾ?
ಲ್ಯಾಪ್ಟಾಪ್ ಅವಶ್ಯಕತೆ ಇದ್ದರೆ ಮಾಡ್ಬೋದು, ಇಲ್ಲಾಂದರೆ ಕೇವಲ ಮೊಬೈಲ್ ಇದ್ದರೆ ಅಲ್ಲಿ ನಿಮಗೆ ಆನ್ಲೈನಲ್ಲಿ ಒಂದು ಏನು ಇಂಟರ್ನೆಟ್ ಪ್ಯಾಕೇಜ್ ಹಾಕೊಂಡು ನಿಮ್ಗೆ ಆರಾಮಾಗಿ ಮನೇಲೇ ಕೂತ್ಕೊಂಡು ಮೊಬೈಲಲ್ಲೇ ನೀವು ಆರಾಮಾಗಿ ಮಾಡ್ಬೋದು.
ಮೊಬೈಲ್ ಇದೆ,
ಯಾರು ಬೇಕಾದ್ರೂ ಮಾಡ್ಬೋದು. ತುಂಬ ಈಸಿ ಆಗಿರುತ್ತೆ ಮತ್ತು ನೀವು ತುಂಬ ಖುಷಿಯಿಂದ ಮಾಡ್ಬೋದು.
ಖುಷಿಯಿಂದ ಮಾಡ್ಬೋದು.
ಯಾವುದೇ ರೀತಿ ಪ್ರೆಷರ್ಸ್ ಇಲ್ಲ ನಿಮಗೆ, ತುಂಬಾ ಚೆನ್ನಾಗಿ ವರ್ಕ್ ಮಾಡ್ಬೋದು.
ಈ ಕೆಲಸ ಮಾಡೋಕ್ಕೆ ಮೇಡಮ್ ಏಜ್ ಲಿಮಿಟ್ ಏನಾರು ಇದೆಯಾ? ಮಹಿಳೆಯರಿಗಾಗ್ಲಿ ಇವಾಗ ಹುಡುಗ್ರಿಗಾಗ್ಲಿ ಏಜ್ ಲಿಮಿಟ್ ಇರತ್ತಾ?
ಇಲ್ಲಿ ಯಾವ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟು ಯಾರು ಬೇಕಾದರೂ ಮಾಡ್ಬೋದು, ವಯಸ್ಸಾದವರು ಮಾಡ್ಬೋದು, ತುಂಬ ಫ್ರೀ ಮೈಂಡೆಡ್ ಆಗಿ ಮಾಡ್ಬೋದು. ನಾವು ನೀವು ಏನೇ ಇಷ್ಟೇ ಲಿಮಿಟ್ ಅಂತ ಇಲ್ಲ, ಲಿಮಿಟ್ಲೆಸ್. ಅದು ನಿಮ್ಮ ಸ್ಟ್ರೆಂತ್ ಅಷ್ಟೇ. ನೀವು ಎಷ್ಟು ಅರ್ನ್ ಮಾಡಬೇಕು ಅನ್ನೋದು ನಿಮ್ಮ ಇದು ಸ್ಟ್ರೆಂತ್ ಅಷ್ಟೇ, ಇಷ್ಟೇ ಅಂತ ಹೇಳಲ್ಲ. ಮೂರು ಸಾವಿರದಿಂದ ಮೂರು ಲಕ್ಷ ತನಕ ವಾರಕ್ಕೆ ದುಡಿಬೋದು ಮೇಡಮ್.
ವಾರಕ್ಕೆ ದುಡಿಬೋದು, ಅಮೌಂಟ್ ಪೇ ಮಾಡದೆ ದುಡಿಬೋದು.
ನಾನು ಆಲ್ಮೋಸ್ಟ್ ನಾನು ವಾರಕ್ಕೆ ಒಂದು ಲಕ್ಷ ತಗೊಂಡಿದ್ದೀನಿ ಮೇಡಮ್.
ಹೌದಾ? ಗ್ರೇಟ್ ಮೇಡಮ್.
ಅಂದರೆ ನಾನು ಹೇಗೆ ವರ್ಕ್ ಮಾಡ್ತೀನಿ ಅದ್ರ ಮೇಲೆ ಹೋಗುತ್ತೆ ನನಗೆ.
ಅದ್ರ ಮೇಲೆ ಡಿಪೆಂಡ್ ಆಗತ್ತೆ.
ನಾನು ಏನೋ ವರ್ಕ್ ಮಾಡೋದು ನನಗೇನು ಬರಲ್ಲ.
ಏನ್ ನಾವು ವರ್ಕ್ ಮಾಡ್ತೀವಿ ಅದು ಸ್ಯಾಲ್ರಿ ವೀಕ್ಲಿ ಪೇಮೆಂಟ್ ಬರುತ್ತಾ, ಮಂತ್ಲಿ ಪೇಮೆಂಟ್ ಇರುತ್ತಾ ಮೇಡಮ್?
ವೀಕ್ಲಿ ಪೇಮೆಂಟ್ ಇದೆ, ಪರ್ ಡೇ ಇರುತ್ತೆ, ವೀಕ್ಲಿ ಪೇಮೆಂಟ್ ಇರುತ್ತೆ ಮೇಡಮ್.
ವೀಕ್ಲಿ ಪೇಮೆಂಟ್ ಬೇಕಂದ್ರೆ ನಾವು ಹೇಳ್ಬಿಟ್ಟು ತೊಗೊಬೋದು, ನಾವು ಖಂಡಿತ ತಗೊಬೋದು.
ಎವ್ರಿ ವೀಕ್ಲಿ ಪೇಮೆಂಟ್ ಖಂಡಿತ ಮಾಡ್ಬೋದು ಎವ್ರಿ ವೀಕ್. ಇದು ನಿಮ್ಮ ಇಂಟ್ರೆಸ್ಟ್ ಅಷ್ಟೇ, ನಿಮ್ಮ ಆಸಕ್ತಿ ಒಂದು ಇನ್ವೆಸ್ಟ್ಮೆಂಟು, ಆಮೇಲೆ ನಿಮ್ಮ ಫ್ರೀ ಟೈಮ್.
ಆಸಕ್ತಿ.
ತುಂಬ ಚೆನ್ನಾಗಿದೆ, ಯಾರು ಬೇಕಾದರೂ ಮಾಡಿ, ಆಸಕ್ತಿಯಿಂದ ಮಾಡಿ.